ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಹೋಗೋಣ ಅಂತ ಹೊರಡ್ತಾನೆ. ಆಗ ಬೈಕಲ್ಲಿ ಭದ್ರ ಬಂದು ಸ್ಮೈಲ್ ಮಾಡ್ತಾನೆ. ಭದ್ರ ಅಂತ ಜೀವ ಹೈಫೈ ಕೊಟ್ಟು ತಪ್ಕೋತಾನೆ. ಎಷ್ಟು ದಿವಸ ಆಯಿತು ನೋಡಿ, ಹೆಂಗೋ ಇದೆಯಾ ಅಂತಾನೆ ಜೀವ. ಮುದ್ದೆ ಹುರುಳಿಕಾಯಿ ಸಾರು ತಿಂದು ಗಟ್ಟಿಯಾಗಿದ್ದೀನಿ, ನೀನು ಹೇಗಿದೆಯಾ ಅಂತಾನೆ ಭದ್ರ. ನಾನು ಹಾಗೆ ಇದ್ದೀನಿ ನೋಡು ಅಂತಾನೆ ಜೀವ. ಊರಲ್ಲಿ ಅಪ್ಪ ಅಮ್ಮ ಮನೆ ಮಂದಿ ಎಲ್ಲ ಚೆನ್ನಾಗವ್ರಾ ಅಂತಾನೆ ಬಾಲ. ಎಲ್ಲರೂ ಬೋ ಪಸಂದಾಗವ್ರೆ ಅಂತಾನೆ ಭದ್ರ. ಜೀವ ಯಾರಿವರು ಅಂತಾಳೆ ರಚನಾ. ಅತ್ತಿಗೆಮ್ಮೋ, ಅಣ್ಣಯ್ಯನ ಹೆಂಡ್ತಿಯ ಅತ್ತಿಗೆಮ್ಮನೇ ಅಲ್ವೇ? ಜೀವ, ನಿನ್ನ ಮದುವೆ ಆಯಿತು ಅಂತ ನಾನು ಟಿ ವಿಲಿ ನೋಡಿದೆ ಕಣ್ಲಾ, ನನಗೆ ಹೇಳಲೇ ಇಲ್ಲ ನೀನು. ಓಹೋ, ನಮ್ಮ ಕೃಷ್ಣ ಪುಟ್ಟಿ ಅಲ್ವೇ, ಎಷ್ಟು ದೊಡ್ಡೋಳಾಗ್ಬಿಟ್ಟವಳೆ ಅಂತ ಕೃಷ್ಣನೇ ಎತ್ಕೊಂಡು, ನಾನು ಯಾರು ಅಂತ ಗುರ್ತ ಸಿಗ್ತಾ, ನಾನು ನಿಮ್ಮ ಅಪ್ಪನ ಫ್ರೆಂಡು ಅಂತಾನೆ ಭದ್ರ. ಕೃಷ್ಣ ಆಗ nice to meet you uncle ಅಂತಾಳೆ. ಇಷ್ಟು ದೂರ ಬಂದಿದೆಯಾ, ಏನೋ ಕಾರಣ ಇರಲೇಬೇಕಲ್ವಾ ಅಂತಾನೆ ಜೀವ. ಊರಲ್ಲಿ ಪೂಜೆ ಮಾಡ್ತವ್ರೆ, ಅದಕ್ಕೆ ಕರೆದೋಗೋಣ ಅಂತ ಬಂದೆ ಅಂತಾನೆ ಭದ್ರ. ಅಲ್ಲ ಮಗ, ಮದುವೆ ಪತ್ರಿಕೆ ತಗೊಂಡು ಬರ್ತೀಯಾ ಅಂತ ನಾನು ಎಕ್ಸೈಟ್ ಆಗಿದ್ದರೆ ಪೂಜೆ ಅಂತ ಡಿಸ್ ಡಿಸಪಾಯಿಂಟ್ ಮಾಡ್ತೀಯಲ್ಲ ಅಂತಾನೆ ಜೀವ. ಅದಕ್ಕೆ ಯಾಕೆ ಕೇಳ್ತೀಯ ಗೆಳೆಯ, ಮದುವೆ ಮಾಡಬೇಕು ಅಂತ ಒಂದು ಕಡೆ ಅಪ್ಪಯ್ಯ, ಇನ್ನೊಂದು ಕಡೆ ಚಿಕ್ಕಪ್ಪ, ಊರವರೇ ಹೊಡೆದಾಡ್ದ ಅವರೇ, ಆದರೆ ಯಾವುದು ಸೆಟ್ಟಾಗಲ್ಲ ನೋಡು. ಅದಕ್ಕೆ ಮನೆ ದೇವ್ರ ಪೂಜೆ ಮಾಡಿದರೆ ಪಟ್ ಅಂತ ಮದುವೆ ಆಗುತ್ತಂತೆ, ಅದಕ್ಕೆ ನಿಮ್ಮನ್ನೆಲ್ಲ ಕರೆದು ಹೋಗೋಣ ಅಂತ ಬಂದೆ. ಅತ್ತಿಗೆಮ್ಮ, ನೀನಂತೂ ಪೂಜೆಗೆ ಬಲ್ಲಿರಲೇಬೇಕು ಅಂತಾನೆ ಭದ್ರ. ಖಂಡಿತ ಬರ್ತೀವಿ, ನಿನ್ನ ದೋಷ ಎಲ್ಲ ಪರಿಹಾರ ಆಗಲಿ, ನಿನಗೊಬ್ಳು ಒಳ್ಳೆ ಹುಡುಗಿ ಸಿಕ್ಕಲಿ ಅಂತಾನೆ ಜೀವ. ನಿನಗೆ ಹುಡುಗಿ ಸಿಕ್ಕಿದ ಮೇಲೆ ಅವನಿಗೆ ಹುಡುಗಿ ಸಿಗದೆ ಇರುತ್ತೇನೋ? ಹೌದು, ನಿನಗೆ ಎಂಥ ಹುಡುಗಿ ಸಿಗಬೇಕು ಅಂತ ಇದೆಯಪ್ಪ ಅಂತಾನೆ ಬಾಲ. ಹೆಣ್ಮಗ ನೋಡೋಕೆ ಲಕ್ಷಣವಾಗಿರಬೇಕು, ಈಡು ಜೋಡು ಸರಿಯಾಗಿರಬೇಕು, ನಮ್ಮ ಶಾಸ್ತ್ರ ಸಂಪ್ರದಾಯಗಳನ್ನೆಲ್ಲ ಚೆನ್ನಾಗಿ ಕಲ್ತಿರಬೇಕು, ಊರೂರು ಮೆಚ್ಚೋಂಗೆ ಮನೆತನಕ್ಕೆ ತಕ್ಕನಾಗೆ ಬದುಕೋಕೆ ಗೊತ್ತಿದ್ದರೆ ಸಾಕು ಅಂತಾನೆ ಭದ್ರ. ಏನೂ ಇಲ್ಲ ಅಂತ ಇಷ್ಟುದ್ದ ಪಟ್ಟಿ ಹೇಳಿದೆಲ್ಲ, ಯೋಚನೆ ಮಾಡಬೇಡ, ಎಲ್ಲ ಒಳ್ಳೆಯದಾಗತ್ತೆ, ಆಲ್ the best ಅಂತಾನೆ ಜೀವ. ಈಚೆ ವಜ್ರೇಶ್ವರಿ, ಏನಾದರೂ ಐಡಿಯಾ ಬಂತಾ ತೇಜ ಅಂತಾಳೆ. ಯೋಚನೆ ಮಾಡ್ತಿದ್ದೀನಿ ಅತ್ತಿಗೆ, ಏನು ಹೊಳಿತಿಲ್ಲ ಅಂತಾನೆ ತೇಜ. ಆ ಜೀವನ ಏನಾದರೂ ಮಾಡಬೇಕು ಅಂತಾಳೆ ವಜ್ರೇಶ್ವರಿ. ಅತ್ತಿಗೆ ನೀವು ಟೆನ್ಷನ್ ಮಾಡ್ಕೋಬೇಡಿ, ನಮಗಿನ್ನೂ ಹದಿನೈದು ದಿನ ಟೈಮ್ ಇದೆ. ರಚನಾಗೆ ಪ್ರೊಡ್ಯೂಸರ್ಸ್ಗೆಲ್ಲ ಕಮಿಟ್ಮೆಂಟ್ ಕೊಟ್ಟಿದ್ದಾಳಲ್ಲ, ಹದಿನೈದು ದಿನ ಆದಮೇಲೆ ಪೆಂಡಿಂಗ್ ಸಿನಿಮಾಗಳನ್ನೆಲ್ಲ ಮುಗಿಸ್ಕೊಡ್ತೀನಿ ಅಂತ ಅಂತಾನೆ. ಆಚೆ ಅದಾದಮೇಲೆ ತಾನೇ ನಮಗೂ ಅವಳಿಗೂ ಕ್ಲ್ಯಾಶ್ ಆಗಿ ಆ ಜೀವ ಮಧ್ಯದಲ್ಲಿ ನುಗ್ಗಿ ಹೀರೋ ಆಗಿದ್ದು. ರಚನಾ ಆ್ಯಕ್ಟ್ ಮಾಡೋದನ್ನು ಅವನು ಒಪ್ತಾನ ಅಂತ, ಅಥವಾ ಅವಳು ಅವನ ಮಾತನ್ನು ಮೀರ್ತಾಳ ಅಂತಾಳೆ ವಜ್ರೇಶ್ವರಿ. ಅದು ಹೌದು, ಟೈಮ್ ಅನ್ನೋದು ಪಾಸಿಟಿವ್ನ ನೆಗೆಟಿವ್ ಮಾಡಿಬಿಡುತ್ತೆ, ಅದೇ ಥರ ನೆಗೆಟಿವ್ನ ಪಾಸಿಟಿವ್ ಮಾಡಿಬಿಡುತ್ತೆ. ಸರಿಯಾದ ಅವಕಾಶಕ್ಕೋಸ್ಕರ ನಾವು ಕಾಯಬೇಕಷ್ಟೇ ಅಂತಾನೆ ತೇಜ. ಆಗ ಅವನ ಫೋನ್ಗೆ ರಚನಾ ಫೋಟೋಸ್ ಬರುತ್ತೆ. ಅದನ್ನು ವಜ್ರೇಶ್ವರಿ ನೋಡಿ, ಪಬ್ಲಿಕ್ ಜೊತೆ ಬೆರಿಬಾರ್ದು, ಪಬ್ಲಿಕ್ ಜೊತೆ ಫೋ ಸೆಲ್ಫಿ ತಗೋಬಾರ್ದು ಅಂತ ಪ್ರೊಡ್ಯೂಸರ್ಸ್ ಅವಳಿಗೆ ಕಂಡೀಷನ್ ಹಾಕಿದ್ರು.
ಎತ್ತಿ ಕಸಕ್ಕೆಸೆದ್ಬಿಟ್ಲಲ್ಲ ತೇಜ ಅವಳು. ನಾಳೆ ದಿನ ಪ್ರೊಡ್ಯೂಸರ್ಸ್ ಬಂದು ನಮ್ಮ ಮುಂದೆ ಗಲಾಟೆ ಮಾಡಿದರೆ ಏನು ಮಾಡೋದು ಅಂತಾಳೆ ವಜ್ರೇಶ್ವರಿ. ಆಗ ತೇಜ ನಗ್ತಾ, ಅದೃಷ್ಟ ಅನ್ನೋದು ಒಬ್ಬ ಮನುಷ್ಯನ ಬಂಗಲೆಯಿಂದ ಫುಟ್ಪಾತ್ಗೆ ಕರ್ಕೊಂಡು ಹೋಗ್ಬಿಡುತ್ತೆ. ಅದೇ ಥರ ಫುಟ್ಪಾತಲ್ಲಿರೋರನ್ನು ಅರಮನೆಯಲ್ಲೂ ಕೂರಿಸ್ಬಿಡುತ್ತೆ. ರಚನಾ ದೆಸೆಯಿಂದ ಜೀವ ಅದೃಷ್ಟ ಕುಲಾಯಿಸ್ಬಿಡ್ತು ಅತ್ತಿಗೆ, ಇನ್ನು ಅವನ ಟ್ರಕ್ಕು ಎಲ್ಲಿಗೋ ಹೋಗ್ಬಿಡುತ್ತೆ ಅಂತಾನೆ ತೇಜ. ಅಂದರೆ ಅಂತಾಳೆ ವಜ್ರೇಶ್ವರಿ. ಫುಡ್ ಟ್ರಕ್ ಅಲ್ವಾ ಅತ್ತಿಗೆ, ಎಲ್ಲಿಗೋ ಹೋಗ್ಬಿಡುತ್ತೆ ಅಂದೆ ಅಂತಾನೆ ತೇಜ. ಕಳಿಸ್ಬಿಡೋಣ ಅಂತಾಳೆ ವಜ್ರೇಶ್ವರಿ. ಈಚೆ ಜೀವ ಬಾಲ ಎಲ್ಲರೂ ಮನೆಗೆ ಬರ್ತಾರೆ. ಆಗ ಕೃಷ್ಣ ಚಳಿ ಆಗ್ತಿದೆ ಅಂತಾಳೆ. ಅವಳನ್ನು ಬೆಡ್ ಮೇಲೆ ಮಲಗಿಸ್ತಾಳೆ ರಚನಾ. ಅವಳನ್ನು ಮುಟ್ಟಿ ಜ್ವರ ಬರ್ತಿದೆ ಅಂತಾನೆ ಜೀವ. ಡಾಕ್ಟ್ರ್ ಹತ್ರ ಹೋಗೋಣ ಅಂತಾನೆ ಬಾಲ. ಆದಷ್ಟು ಬೇಗ ಕ್ಯಾಬ್ ಬುಕ್ ಮಾಡಿ, ಹತ್ತಿರದಲ್ಲಿ ಯಾವುದಾದ್ರೂ ಚಿಲ್ಡ್ರನ್ ಸ್ಪೆಷಲಿಸ್ಟ್ ಇದ್ದಾರಾ ಅಂತಾಳೆ ರಚನಾ. ಅಮ್ಮ ನನಗೇನೂ ಆಗಿಲ್ಲ, ಒಂದು ಚಿಕ್ಕ ಚಳಿ ಅಷ್ಟೇ, ಕೋಲ್ಡ್ ಆಗಿತ್ತಲ್ಲ, ಬೆಳಿಗ್ಗೆ ಸರಿ ಹೋಗುತ್ತೆ, ಆಸ್ಪತ್ರೆ ಬೇಡ, ಅವರು ಇಂಜೆಕ್ಷನ್ ಕೊಡ್ತಾರೆ ಅಂತಾಳೆ. ಅದು ಒಳ್ಳೆಯದಕ್ಕೆ ಅಲ್ವಾ ಅಂತಾನೆ ಜೀವ. ನಾನು ಬರಲ್ಲ ಅಂತಾಳೆ ಕೃಷ್ಣ. ಹಠ ಮಾಡಬಾರ್ದು ಕೃಷ್ಣ, ಈಗ ಯಾರಿಗೆ ಯಾವ ರೀತಿ ಜ್ವರ ಬರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ, ರಿಸ್ಕ್ ತಗೋಬಾರ್ದು ಅಂತಾನೆ ಬಾಲ. ಹಾಗೇನಾದರೂ ಇದ್ದರೆ ನಾಳೆ ಹೋಗೋಣ ಬಾಲಮಾಮ, ನನಗೆ ನಿದ್ದೆ ಬರ್ತಿದೆ ಅಂತಾಳೆ ಕೃಷ್ಣ. ಹಾಲು ಕಾಯಿಸ್ಕೊಂಡು ಬರ್ತೀನಿ, ಮಾತ್ರೆ ತಿಂದ್ಕೊಂಡು ಮಲ್ಕೋಬೇಕು ಅಂತ ರಚನಾ ಹೋಗ್ತಾಳೆ. ನಂತರ ರಚನಾ ಹಾಲು ತರ್ತಾಳೆ. ಜೀವ ಮಾತ್ರೆನ ಕೊಡ್ತಾನೆ. ಕೃಷ್ಣ ಮಲ್ಕೋತಾಳೆ. ರಚನಾ ಹಾಡನ್ನು ಹೇಳ್ತಾಳೆ. ಆಗ ಅವಳಿಗೆ ಅಮ್ಮ ಮಾಡಿದ ಮೋಸ ನೆನಪಾಗಿ ಅಳು ಬರುತ್ತೆ. ಕೃಷ್ಣ ಮಲಗ್ತಾಳೆ. ರಚನಾ ಜೋರಾಗಿ ಅಳ್ತಾ ಹೊರಗಡೆ ಮೇಲೆ ಹೋಗಿ ಟೆರೆಸ್ಗೆ ಹೋಗಿ ಕೂತ್ಕೊಂಡು ಜೋರಾಗಿ ಅಳ್ತಾಳೆ. ಅವಳ ಹತ್ರ ಜೀವ ಬಂದು ರಚನಾ ಅಳ್ತಿದೆಯಾ ಅಂತಾನೆ. ರಚನಾ ಜ್ವರ ಇದೆ ನಿಮಗೆ, ಮೈ ಸುಡ್ತಿದೆ, ಥಂಡಿ ಗಾಳಿ ಬೀಸ್ತಿದೆ, ನಡೀರಿ ಒಳಗೆ ನಡೀರಿ, ಏನಾಯಿತು ರಚನಾ ಅಂತಾನೆ ಜೀವ. ಆಗ ರಚನಾ ಅವನ ಮೈಗೆ ಒರಗಿ ಅಳ್ತಾ, ನಮ್ಮಮ್ಮಂಗೆ ಹಣದ ಆಸೆ ಇದೆ ಅಂತ ಗೊತ್ತು, ಆದರೆ ಅದಕ್ಕೋಸ್ಕರ ಇಷ್ಟೊಂದು ಮೋಸವಾಗಿ ನಡ್ಕೋತಾರೆ ಅಂತ ಅಂದ್ಕೊಂಡಿರಲಿಲ್ಲ ಜೀವ ಅಂತಾಳೆ ರಚನಾ. ರಚನಾ ಅವರು ಈಗ ಎಂಥವ್ರು ಅಂತ ಅರ್ಥ ಆಯ್ತಲ್ಲ ನಿಮಗೆ, ಎಂಥ ಸಂದರ್ಭ ಬಂದರೂ ಆ ಮನೆ ಕಡೆ ತಲೆ ಕೂಡ ಹಾಕಬೇಡಿ ಅಂತಾನೆ ಜೀವ. ನನ್ನ ಫ್ಯಾಮಿಲಿ ಇದೆ ಜೀವ ಅಲ್ಲಿ, ಅಮ್ಮ ಬಿಡಿ, ನನಗೋಸ್ಕರ ಯಾವಾಗಲೂ ಒದ್ದಾಡೋ ನಿಧಿ ಇದ್ದಾಳೆ, ನನಗೆ ಸದಾ ಒಳ್ಳೆಯದನ್ನೇ ಬಯಸೋ ಮನೋಹರ್ ಚಿಕ್ಕಪ್ಪ ಇದ್ದಾರೆ, ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಳ್ಳೋ ಆರತಿ ಚಿಕ್ಕಮ್ಮ ಇದ್ದಾರೆ, ಅಮ್ಮನಿಂದ ಇವರನ್ನೆಲ್ಲ ದೂರ ಮಾಡ್ಕೊಳ್ಳೋಕೆ ಆಗುತ್ತಾ ಜೀವ ಅಂತಾಳೆ ರಚನಾ. ನೀವು ಹೇಳೋದು ಕರೆಕ್ಟ್ ರಚನಾ, ಆದರೆ ಸದ್ಯದ ಪರಿಸ್ಥಿತಿಗಳು ನಿಮಗೆ ಫೇವರೇಬಲ್ ಆಗಿಲ್ವಲ್ಲ, ನಿಮಗೆ ನಿಮ್ಮ ಫ್ಯಾಮಿಲಿ ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ಅಂತಾನೆ ಜೀವ. ನನಗೆ ನಮ್ಮ ಫ್ಯಾಮಿಲಿ ನನ್ನ ಫ್ಯಾಮಿಲಿನೂ ಬೇಕು ಜೀವ ಅಂತಾಳೆ ರಚನಾ. ಆಗ ಜೀವಂಗೆ ಮಾಧುರಿ ನೆನಪಾಗುತ್ತೆ. ಅಲ್ಲಿಂದ ಎದ್ದು ಈಚೆ ಬರ್ತಾನೆ. ಜೀವ ಯಾಕೆ ಇದ್ದಕ್ಕಿದ್ದಾಗ ಸೈಲೆಂಟ್ ಆದ್ರಿ ಅಂತಾಳೆ ರಚನಾ. ಮಾಧುರಿನ ಎಲ್ಲರನ್ನೂ ಬಿಟ್ಟು ನನ್ನ ಮದುವೆಯಾಗಿ ಬಂದಾಗ ಅವಳು ಹೀಗೆ ನನ್ನ ಫ್ಯಾಮಿಲಿ ಬೇಕು ಅಂತಿದ್ಲು, ನೆನಪಾಯಿತು ಅಂತಾನೆ ಜೀವ. ಜೀವ ಈಗೀಗ ನನಗೆ ಹತ್ರ ಆಗ್ತಿದ್ದಾರೆ, ಇಂಥ ಒಳ್ಳೆ ಮನುಷ್ಯನ ಹತ್ರ ನಾನೇ ಮಾಧುರಿ ಸಾವಿಗೆ ಕಾರಣ ಅನ್ನೋದನ್ನು ಮುಚ್ಚಿಟ್ರೆ ಅವರಿಗೆ ನಾನು ಮೋಸ ಮಾಡ್ದಂಗೆ ಆಗಲ್ವಾ? ನನ್ನ ತಾಯಿ ಒಳ್ಳೆಯವ್ರ ಥರ ನಾಟಕ ಮಾಡಿ ನನ್ನನ್ನು ಯಾಮರಿಸ್ದಂಗೆ ನಾನು ಜೀವಾಗೆ ನಂಬಿಕೆ ದ್ರೋಹ ಮಾಡ್ದಂಗೆ ಆಗಲ್ವಾ? ಇವತ್ತು ನಾನು ಏನೇ ಮುಚ್ಚಿಟ್ಟು ನಾಟಕ ಮಾಡಿದರೂ ಒಂದಲ್ಲ ಒಂದಿನ ಮಾಧುರಿ ಸತ್ಯ ಹೊರಗೆ ಬಂದೇ ಬರುತ್ತೆ. ಆಗ ನನ್ನ ಬಗ್ಗೆ ಗೊತ್ತಾಗಿ ಜೀವ ಮನಸ್ಸು ಒಡೆದೋಗಲ್ವಾ? ಅದರ ಬದಲು ನಾನೇ ಅದನ್ನು ಅವರಿಗೆ ಹೇಳಿಬಿಡೋದು ಒಳ್ಳೇದಲ್ವಾ? ಜೀವ ಅದೇನು ಶಿಕ್ಷೆ ಕೊಡ್ತಾರೋ ಕೊಡಲಿ, ಕಡೆ ಪಕ್ಷ ನಾನು ನಿಯತ್ತಾಗಿದ್ದೆ ಅನ್ನೋ ತೃಪ್ತಿ ಆದರೂ ಉಳಿಯುತ್ತೆ ನನಗೆ ಅಂತ ಯೋಚನೆ ಮಾಡಿ ಜೀವ ನಿಮಗೊಂದು ವಿಷಯ ಹೇಳಬೇಕು ಅಂತಾಳೆ ರಚನಾ. ಹೇಳಿ ಅಂತಾನೆ ಜೀವ.
ಮಾಧುರಿ ಅಂತ ರಚನಾ ಹೇಳುವಾಗ ಬಾಲ ಓಡಿ ಬಂದು, ಜೀವ ಕೃಷ್ಣಂಗೆ ಜ್ವರ ಜಾಸ್ತಿ ಆಗ್ತಿದೆ ಕಣೋ, ನಡುಗ್ತಿದ್ದಾಳೆ ಅಂತಾನೆ. ಜೀವ ಓಡಿ ಮನೆಯೊಳಗೆ ಬರ್ತಾನೆ. ಈಚೆ ವಜ್ರೇಶ್ವರಿ ತೇಜನ ಹತ್ರ ಆ ಏರಿಯಾ ಕೌನ್ಸಿಲರ್ ಯಾರು ಅಂತಾಳೆ. ಬಾಬು ಅಂತ, ಜನ ಅವನ್ನ ಪಕೋಡ ಬಾಬು ಅಂತ ಕರೀತಾರೆ ಅಂತಾನೆ ತೇಜ. ಪಕೋಡ ಬಾಬುನಾ ಅಂತಾಳೆ ವಜ್ರೇಶ್ವರಿ. ದುಡ್ಡು ಕೊಟ್ಟರೆ ಏನು ಬೇಕಾದರೂ ಮಾಡ್ತಾನೆ ಅತ್ತಿಗೆ, ಅವನು ದಯಾ ದಾಕ್ಷಿಣ್ಯ ಅನ್ನೋದೇ ಇಲ್ಲ ಅವನಿಗೆ, ರಾಕ್ಷಸ ಅವನು ಅಂತಾನೆ ತೇಜ. ಆ ರಾಕ್ಷಸನಿಗೆ ಒಂದು ಫೋನ್ ಹಾಕು ತೇಜ ಅಂತಾಳೆ ವಜ್ರೇಶ್ವರಿ. ಈಚೆ ಜೀವ ಕೃಷ್ಣನ ನೋಡಿ ಜ್ವರ ಜಾಸ್ತಿ ಆಗ್ತಿದೆಯಲ್ಲ ಅಂತಾನೆ. ಹೌದು, ಜ್ವರ ಜಾಸ್ತಿ ಆಗಿದೆ, ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಕೃಷ್ಣ ಎದ್ದೇಳು ಕಂದ, ನಿನಗೆ ಜ್ವರ ಜಾಸ್ತಿ ಆಗಿದೆ, ಹಾಸ್ಪಿಟ್ಲಿಗೆ ಹೋಗಬೇಕು ಅಂತಾಳೆ ರಚನಾ. ಆಸ್ಪತ್ರೆಗೆ ಬೇಡ, ಭಯ ಆಗುತ್ತೆ, ಅವರು ಇಂಜೆಕ್ಷನ್ ಹಾಕ್ತಾರೆ ಅಂತಾಳೆ ಕೃಷ್ಣ. ಇಂಜೆಕ್ಷನ್ಗೆ ಹೆದರ್ಕೊಂಡ್ರೆ ಜ್ವರ ಹೋಗೋದು ಹೇಗೆ, ನೋವು ಆಗದ ಹಾಗೆ ಇಂಜೆಕ್ಷನ್ ಕೊಡೋದಕ್ಕೆ ಹೇಳ್ತೀನಿ, ಎದ್ದೇಳು ಅಂತಾನೆ ಬಾಲ. ಏಳುವಾಗ ರಚನಾ ಹಣೆನ ಮುಟ್ಟಿ, ನಿನಗೂ ಜ್ವರ ಇದೆ, ನೀನು ಇಂಜೆಕ್ಷನ್ ಹಾಕೋತೀಯ ಅಮ್ಮ ಅಂತಾಳೆ ಕೃಷ್ಣ. ಹಾಂ ಹಾಕ್ಸ್ಕೋತೀನಿ ಅಂತಾಳೆ ರಚನಾ. ಆಗ ಜೀವಾಗೆ ಕಾಲ್ ಬರುತ್ತೆ. ಶೀನಣ್ಣ ಇಷ್ಟೊತ್ತಲ್ಲಿ ಯಾಕೆ ಫೋನ್ ಮಾಡ್ತಿದ್ದಾನೆ ಅಂತ. ಸೀನಣ್ಣ ಹೇಳಿ ಏನು ಆಯಿತು ಅಂತಾನೆ ಜೀವ. ನಂತರ ಕಾಲ್ ಕಟ್ ಮಾಡಿ ಬಾಲ, ನಮ್ಮ ಫುಡ್ ಟ್ರಕ್ನ ಸೀಸ್ ಮಾಡಿದಾರಂತೆ ಅಂತಾನೆ. ಯಾಕೆ ಅಂತ ಬಾಲ ಅಂದಾಗ, ಗೊತ್ತಿಲ್ಲ ಮಗ, ಟ್ರಕ್ ಹತ್ರ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಮತ್ತು ಪೊಲೀಸರು ಇದ್ದಾರಂತೆ, ಟ್ರಕ್ನ ಸ್ಟೇಷನ್ಗೆ ತಗೊಂಡು ಹೋಗೋಣ ಅಂತ ಮಾತಾಡ್ತಿದ್ದಾರಂತೆ ಅಂತಾನೆ ಜೀವ. ಮೊದಲು ನೀವು ಅದನ್ನು ಹೋಗಿ ನೋಡಿ ಅಂತಾಳೆ ರಚನಾ. ಕೃಷ್ಣನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕಲ್ವಾ ಅಂತಾನೆ ಜೀವ. ಅದಕ್ಕೆ ನಾವಿದ್ದೀವಲ್ವಾ, ಅವಳಿಗೆ ಮಾತ್ರೆ ಕೊಟ್ಟಿದ್ದೀವಿ, ಸ್ವಲ್ಪ ಹೊತ್ತಲ್ಲಿ ಕಡಿಮೆ ಆಗ್ಬೋದು, ಬೈ ಚಾನ್ಸ್ ಆಗಿದ್ದರೆ ನೋಡ್ಕೊಳ್ಳೋಣ, ಬಟ್ ಬೈ ಚಾನ್ಸ್ ಪೊಲೀಸ್ನವರು ಫುಡ್ ಟ್ರಕ್ನ ಎತ್ಕೊಂಡು ಹೋದರೆ ಬಿಡಿಸ್ಕೊಂಡು ಬರೋದು ಕಷ್ಟ ಆಗುತ್ತೆ, ನೀವು ಹೋಗಿ ಅಂತಾಳೆ ರಚನಾ. ನಿಮ್ಮನ್ನು ಬಿಟ್ಟು ಹೋಗೋದು ಅಂತಾನೆ ಜೀವ. ಬಾಲ ಇದ್ದಾರಲ್ಲ, ನೀವು ಹೋಗಿ ಅಂತಾಳೆ ರಚನಾ. ಜೀವ ಫುಡ್ ಟ್ರಕ್ ಹತ್ರ ಬಂದು ಏನಾಯಿತು ಸರ್, ಯಾಕೆ ಸೀಸ್ ಮಾಡ್ತಿದ್ದೀರಾ ಟ್ರಕ್ನ ಅಂತಾನೆ. ಇವತ್ತು ನೀನು ಕಸ್ಟಮರ್ಸ್ಗೆ ಕೊಟ್ಟ ಫುಡ್ಡಲ್ಲಿ ಹಲ್ಲಿ ಬಿದ್ದಿದೆಯಂತೆ, ಅದನ್ನು ಅವ್ರು ಗೊತ್ತಿಲ್ಲದೆ ತಿಂದು ಫುಡ್ ಪಾಯ್ಸನ್ ಆಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ, ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತಾರೆ ಹೆಲ್ತ್ ಡಿಪಾರ್ಟ್ಮೆಂಟ್ನವರು. ಸುಳ್ಳು ಅಂತಾನೆ ಜೀವ. ಆಗ ಜೀವಾಗೆ ಕಾಲ್ ಬರುತ್ತೆ. ಒಂದೇ ನಿಮಿಷ ಸರ್ ಅಂತ ಹಲೋ ಅಂತಾನೆ ಜೀವ. ಕೃಷ್ಣಂಗೆ ಜ್ವರ ಏರ್ತಾನೆ ಇದೆ, ತುಂಬ ಜ್ವರ ಇದೆ, ತಣ್ಣೀರು ಬಟ್ಟೆನ ಕೃಷ್ಣನ ಹಣೆಗಿಡ್ಲಾ ಅಂತಾಳೆ ರಚನಾ. ಇಡಿ ಅಂತ ಕಾಲ್ ಕಟ್ ಮಾಡ್ತಾನೆ ಜೀವ. ಸರ್, ನಾನು ಈ ಫುಡ್ ಟ್ರಕ್ನ ನಿನ್ನೆ ಮೊನ್ನೆಯಿಂದ ನಡೆಸ್ತಿಲ್ಲ, ಸುಮಾರು ವರ್ಷದಿಂದ ಇಲ್ಲಿನ ಜನಕ್ಕೆ ಕ್ವಾಲಿಟಿ ಫುಡ್ ಕೊಡ್ತಿದ್ದೀನಿ, ತುಂಬ ಫೇಮಸ್, ನಮಗೆ ಅಂತ ತುಂಬ ಲಾಯಲ್ ಕಸ್ಟಮರ್ಸ್ ಇದ್ದಾರೆ ಸರ್, ನೀವು ಬೇಕಿದ್ದರೆ ವಿಚಾರಿಸಿ ಅಂತಾನೆ ಜೀವ. ಹೌದಪ್ಪ, ನಮಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ, ನೀನು ಹೇಳಿದವ್ರ ಹತ್ರ ಹೋಗಿ ವಿಚಾರಣೆ ಮಾಡ್ತೀವಿ. ಒಬ್ಬ ವ್ಯಕ್ತಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ರೆ ನೀನು ಊರ ಕಡೆ ಎಲ್ಲ ಕತೆ ಹೇಳ್ತಿದ್ಯಾ, ನಿನ್ನ ಕತೆ ಕೇಳೋಕ್ಕಾಗಲ್ಲ ಅಂತಾನೆ ಪೊಲೀಸ್. ಬೇಡ ಸರ್, ಅದು ನಮ್ಮ ಹೊಟ್ಟೆಗೆ ಅನ್ನ ಹಾಕೋ ದೇವರು ಸರ್, ನಾವು ಇಲ್ಲಿಗಲ್ ಆಗಿ ಬಿಸ್ನೆಸ್ ಮಾಡ್ತಿಲ್ಲ ಸರ್, ಪ್ರಾಪರ್ ಲೈಸೆನ್ಸ್ ಜೊತೆಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅನುಮತಿ ಕೂಡ ಇದೆ ಸರ್, ವ್ಯಾಪಾರ ಮಾಡ್ತಿದ್ದೀವಿ ಸರ್ ಅಂತಾನೆ ಜೀವ. ಆಗ ರಚನಾ ಮತ್ತೆ ಕಾಲ್ ಮಾಡ್ತಾಳೆ. ಹೇಳಿ ರಚನಾ ಅಂತಾನೆ ಜೀವ. ತಣ್ಣೀರು ಬಟ್ಟೆ ಹಾಕಿದ ಮೇಲೆ ಕೃಷ್ಣ ಬೆಟರ್ ಫೀಲ್ ಮಾಡ್ತಿದ್ದಾಳೆ. ಹೋದ ಕೆಲಸ ಏನಾಯಿತು ಜೀವ ಅಂತಾಳೆ ರಚನಾ. ನಿಮಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿ, ನಮಗೆ ಆಗದೇ ಇರೋರು ಯಾರೋ ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್, ಅವ್ರು ಯಾರು ಅಂತ ತೋರಿಸಿ ಸರ್ ನನಗೆ ಅಂತಾನೆ ಜೀವ.
ತೋರಿಸಿದ್ರೆ ಅವರನ್ನು ಹೊಡೆದ್ಬಿಡ್ತೀಯಾ ಅಂತಾರೆ ಇನ್ಸ್ಪೆಕ್ಟರ್. ಇಲ್ಲ ಸರ್, ಇದು ನೋಡಿ ಸರ್ ಫುಡ್ ಲೈಸೆನ್ಸ್ ಮೊನ್ನೆ ತಾನೇ ರಿನ್ಯೂವಲ್ ಮಾಡಿಸಿದ್ದೀನಿ, ಗಾಡಿ ಡಾಕ್ಯುಮೆಂಟ್ ಅಂತ ಕೊಡ್ತಾನೆ ಜೀವ. ಆಗ ರಚನಾ ಮತ್ತೆ ಕಾಲ್ ಕಟ್ ಮಾಡಿ ತಣ್ಣೀರು ಬಟ್ಟೆ ಹಾಕಿದ್ನಲ್ಲ ಕೃಷ್ಣ ಚಳೀಲಿ ನಡುಗ್ತಿದ್ದಾಳೆ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂತಾಳೆ. ತಣ್ಣೀರು ಬಟ್ಟೆನ ತೆಗೀರಿ ಅಂತಾನೆ ಜೀವ. ಶಾಖ ಏನಾದರೂ ಕೊಡ್ಲಾ ಚಳಿ ಹೋಗೋದಕ್ಕೆ ಅಂತಾಳೆ ರಚನಾ. ಹಾಂ ಅಂತ ಜೀವ ತಿರುಗಿ ನೋಡುವಾಗ ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಜೀವ ಲೈಸೆನ್ಸ್ ಮತ್ತು ಡಾಕ್ಯುಮೆಂಟ್ನೆಲ್ಲ ಬೆಂಕಿಲಿ ಸುಟ್ಟಾಕ್ತಾರೆ. ಅದನ್ನು ನೋಡಿ ಶಾಕ್ ಆಗ್ತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.